Welcome back to my channel Shwetha's Creations and Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಷಯ ಯಾವುದ್ರಪ್ಪ ಅಂತಂದರೆ, ಇವಾಗ ಆಲ್ರೆಡಿ ಡಿಸೆಂಬರ್ ನಡೀತಾ ಇದೆ. ಆಲ್ರೆಡಿ ಡಿಸೆಂಬರಲ್ಲಿ ಒಂದು ವೀಕ್ ಕೂಡ ನಾವು ಆಲ್ರೆಡಿ ಕಳೆದಾಗಿದೆ. ಇದು ವರ್ಷದ ಕೊನೆ ಹಾಗೂ ವರ್ಷ ಶುರುವಾಗೋದಕ್ಕೂ ಕೂಡ ಎರಡಕ್ಕೂ ಕೂಡ ಒಂದು ರಿಮೈಂಡರ್ ಅಂತಲೇ ಹೇಳ್ಬೋದು. ಏನಂದರೆ ಈ ವರ್ಷ ಪೂರ್ತಿ ನಾವು ಏನನ್ನೆಲ್ಲ ಮಾಡಿದ್ದೀವಿ ಮತ್ತು ನೆಕ್ಸ್ಟ್ ವರ್ಷಕ್ಕೆ ಏನನ್ನು ಮಾಡಬೇಕು ಅನ್ನೋದರ ಸೂಚಿಸುತ್ತೆ. ಸೊ ಹಾಗಾಗಿ ಈ ಎರಡು ಸಾವಿರದ ಇಪ್ಪತ್ತೈದು ನನ್ನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಇವತ್ತು ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಹೇಳಬೇಕು ಅಂತಂದರೆ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದಂತಹ ಒಂದು ವರ್ಷ ಅಂತಲೇ ಹೇಳ್ಬೋದು. ತುಂಬಾ ಸ್ಟ್ರಗಲ್ ಅಂತ ಹೇಳೋದಕ್ಕಿಂತ ಮೆಂಟಲಿ ನನ್ನನ್ನು ನಾನು ಎಷ್ಟನ್ನು ಚೇಂಜ್ ಮಾಡಿಕೊಂಡೆ ಅನ್ನುವಂತಹ ವರ್ಷ ಇದಾಗಿರುತ್ತೆ. ಸೊ ಹಾಗಾಗಿ ಕೆಲವೊಂದು ವಿಷಯಗಳನ್ನ ನಾನು ಶೇರ್ ಮಾಡ್ಕೊತೀನಿ. ಇದು ಕೂಡ ನಿಮ್ಮಲ್ಲಿ ನೀವು ಯಾರಾದರೂ ಇದೇ ರೀತಿಯ ಮಿಸ್ಟೇಕ್ ಮಾಡ್ತಾ ಇದ್ರಿ, ಇಲ್ಲ ಮಿಸ್ಟೇಕ್ ಮಾಡ್ತಾ ಇದ್ದೀರಾ, ಇಲ್ಲ ಮಿಸ್ಟೇಕ್ ಆಗ್ತಿದೆ, ಇಲ್ಲ ಬೇರೆಯವರಿಂದ ಆಗ್ತಿದೆ ಅಂತಂದರೆ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ನಿಮಗೂ ಒಂದು ಯೂಸ್ ಆಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಸೊ ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಹೊಸಬ್ರಾಗಿದ್ರೆ ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ. ಸೊ ನಾನು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಮೊದಲನೇದಾಗಿ ಈ ವರ್ಷ ಬೇರೆ ವರ್ಷಕ್ಕಿಂತಲೂ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬ ಬಹಳ ವಿಭಿನ್ನವಾಗಿರುವಂತಹ ವರ್ಷ ಅಂತ ನಾನು ಹೇಳ್ಕೊಬೋದು. ಸೊ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ವರ್ಷಕ್ಕೆ ನಾನು ಥ್ಯಾಂಕ್ಸ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದ್ಕೊಂಡದ್ದು ಎಲ್ಲವೂ ಆಗಿಲ್ಲ, ಇಲ್ಲ ಅಂದ್ಕೊಂಡಿದ್ದು ಎಲ್ಲವೂ ಆಗ್ತಿದೆ ಅನ್ನೋದಕ್ಕಿಂತ ಅಂದ್ಕೊಂಡಿರೋದೆಲ್ಲ ಆಗತ್ತೆ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿರುವಂತಹ ವರ್ಷ ಇದು. ಸೊ ಹಾಗಾಗಿ ಈ ವರ್ಷಕ್ಕೆ ನಾನು ಥ್ಯಾಂಕ್ಸ್ನಂತೂ ಹೇಳಲೇಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಸೊ ಹಾಗೆ ನಿಮಗೂ ಯಾರಿಗೆಲ್ಲ ಈ ವರ್ಷದಲ್ಲಿ ಏನೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇದರಿಂದ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ. ನನ್ನ ಪ್ರಕಾರ ಈ ವರ್ಷದಲ್ಲಿ ನಡೆದ ಘಟನೆಗಳಿಗೆ ಕಂಪೇರ್ ಮಾಡಿದ್ರೆ ಪ್ರತಿದಿನ ಫಾಸ್ಟಾಗಿ ಹೋಗಬೇಕು, ಲೈಫಲ್ಲಿ ಸಡನ್ ಗ್ರೋತ್ ಇರಬೇಕು ಅನ್ನೋದ್ರಿಂದ ಸ್ವಲ್ಪ ಸ್ವಲ್ಪನೇ ಮುಂದೆ ಹೋಗೋದು ಉತ್ತಮ ಅಂತ ನನಗನ್ನಿಸ್ತು. ತುಂಬ ಫಾಸ್ಟಾಗಿ ಹೋಗಬೇಕು, ನನ್ನ ಗ್ರೋತ್ ದಿನದಿಂದ ದಿನಕ್ಕೆ ಹೈ ಆಗಬೇಕು ಅನ್ನೋದಕ್ಕಿಂತ ಅಟ್ಲೀಸ್ಟ್ ನನ್ನ ಗ್ರೋತ್ ನಿಧಾನ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಾನು ಅದನ್ನ ಫೋಕಸ್ಡ್ ಆಗಿರಬೇಕು. ಹಾಗೆ ಅಟ್ಲೀಸ್ಟ್ ಅದು ಒಂದು ಟ್ರ್ಯಾಕಲ್ಲಿ ಹೋಗ್ತಿರ್ಬೇಕು, ನಾನು ಅದನ್ನ ಫೋಕಸ್ ನಾನು ಬಿಡಬಾರ್ದು ಅಂತ ನಾನು ಅದರಲ್ಲಿ ತಿಳ್ಕೊಂಡೆ. ಮತ್ತು ಎರಡನೇದಾಗಿ ಹೇಳಬೇಕು ಅಂತಂದರೆ, ಯಾರೂ ನನ್ನನ್ನು ಅರ್ಥ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಇಲ್ಲ ಎಲ್ಲರೂ ನನ್ನ ಅರ್ಥ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಹಾಗೆ ಅದು ಅವರವ್ರ ಮನಸ್ಥಿತಿಗೆ ಬಿಟ್ಟಿದ್ದು. ಎಲ್ಲವನ್ನೂ ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಎಕ್ಸ್ಪೆಕ್ಟ್ ಮಾಡೋದಿದೆಯಲ್ಲ, ಅದು ಕೂಡ ತುಂಬಾ ಒಳ್ಳೆಯದಲ್ಲ. ಸೊ ಹಾಗಾಗಿ ಎಲ್ಲರೂ ನಿಮ್ಮನ್ನು ಅರ್ಥ ಮಾಡ್ಕೊತಾರೆ, ಇಲ್ಲ ನೀವೆಲ್ಲರನ್ನೂ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನೋದನ್ನ ಬಿಟ್ಬಿಡಿ. ಸೊ ಹಾಗಾಗಿ ಎಲ್ಲರೂ ನನ್ನ ಅರ್ಥ ಮಾಡ್ಕೊಳ್ಳಿ ಅನ್ನುವಂಥ ಪ್ರೆಷರೈಸ್ ಕೂಡ ಜೀವನದಲ್ಲಿ ಬೇಡ ಅನ್ನೋದನ್ನು ತಿಳ್ಕೊಂಡಂತಹ ವರ್ಷ ಆಗಿತ್ತು. ಇನ್ನು ಮೂರನೇದಾಗಿ ಹೇಳ್ಬೇಕಂದ್ರೆ, ಸಮ್ ಟೈಮ್ ಸ್ಟ್ರೆಂತ್ ಅಂತ ಹೇಳೋದಕ್ಕಿಂತ ತುಂಬ ಶಾಂತವಾಗಿರೋದು ಕೂಡ ದೊಡ್ಡ ಬಿಗ್ಗೆಸ್ಟ್ ಸ್ಟ್ರೆಂತ್. ಅಂದರೆ ಎಲ್ಲರೂ ಹೇಳ್ತಾರೆ ನಾವು ಸುಮ್ಮನೆ ಇದ್ದೀವಿ ಅಂದ ಮಾತ್ರಕ್ಕೆ ಯಾವುದೇ ಎನರ್ಜಿ ಕೂಡ ಲಾಸ್ ಆಗಿಲ್ಲ ಅಂತ. ಆದರೆ ಕೂಲಾಗಿರೋದಕ್ಕೆ ಒಂದು ದೊಡ್ಡ ಶಕ್ತಿನೇ ಬೇಕಾಗುತ್ತೆ. ಸೊ ಈ ವರ್ಷ ನನಗೆ ಅದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಸಿಕೊಟ್ಟಿದೆ. ಹಾಗಾಗಿ ಸುಮ್ಮನೆ ಮಾತಾಡೋದು, ಸುಮ್ಮನೆ ಟ್ರಿಗರ್ ಆಗೋದು, ಯಾರು ಏನೋ ಅಂದ ತಕ್ಷಣ ಪಟ್ ಅಂತ ಹೇಳೋದು ಅದಲ್ಲ ಸ್ಟ್ರೆಂತ್. ನೀವು ಅದನ್ನು ಯಾವುದು ಟೈಮಲ್ಲಿ ನಾವು ಹೇಳ್ತೀವಲ್ಲ ಅದು ಒಂದು ಬಿಗ್ಗೆಸ್ಟ್ ಸ್ಟ್ರೆಂತ್. ಯಾರೊಬ್ರು ಹೇಳ್ತಿದ್ದಾರೆ ಅಂದಾಗ ನಾವು ಅದನ್ನ ಕೇಳಿಸ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ ಅಂತಂದರೆ ಅವ್ರಿಗೆ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಏಕೆಂದರೆ ನಮ್ಮ ಟೈಮ್ನ, ನಮ್ಮ ಎನರ್ಜಿನ ಬೇರೆ ಯಾರ್ದೋ ಮೇಲೆ, ಅದರಲ್ಲೂ ಅವ್ರ ಅದಕ್ಕೆ ವರ್ತ್ ಇಲ್ಲದೆ ಇರೋರ ಮೇಲೆ ಇನ್ವೆಸ್ಟ್ ಮಾಡೋದು ಇದೆಯಲ್ಲ, ಅದು ತುಂಬಾ ಕೆಟ್ಟದ್ದು, ದಡ್ಡತನ ಅನ್ನಿಸ್ತು. ಸೊ ಈ ವಿಷಯದಲ್ಲಿ ನಾನು ತುಂಬಾ ತಿಳ್ಕೊಂಡಿದ್ದೀನಿ. ಆರ್ಗ್ಯೂ ಮಾಡ್ತಾರಾ, ಓಕೆ ಫೇರ್ ಎನಫ್, ಬಿಟ್ಬರ್ತೀನಿ, ನೀನು ಆರ್ಗ್ಯೂ ಮಾಡ್ಕೋ, ಅದರಿಂದ ನಮಗೇನೂ ಆಗೋದು ಬೇಕಾಗಿಲ್ಲ. ಸೊ ನನಗೆ ಟೈಮ್ ಬಂದಾಗ ನಾವು ನೋಡ್ಕೊತೀನಿ ಅಂಥೇಳಿ. ಸೊ ಯಾವಾಗಲೂ ತುಂಬ ಮಾತಾಡೋದಕ್ಕಿಂತ ಕಾಮ್ನೆಸ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಈ ವರ್ಷ ನಾನು ತಗೋ ಕಲ್ತಿರೋವಂಥದ್ದು ಕಾಮ್ನೆಸ್ is very important ಅನ್ನೋದು. ಮತ್ತು ಕಮ್ಮಿ ಜನ ತುಂಬ ಮನಃಶಾಂತಿ, ಇದಂತ ನಾನು ತುಂಬ ಇಷ್ಟಪಡ್ತೀನಿ. ಸುಮ್ಮನೆ ಸಿಕ್ ಸಿಕ್ತವ್ರು ಎಲ್ಲರನ್ನೂ ಕೂಡ ನಮ್ಮವರು ಅಂತ ಅಂದ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಅವ್ರು ಯಾರೂ ನಮ್ಮವ್ರು ಆಗಿರಲ್ಲ, ನಮ್ಮವ್ರ ಥರ ಆ್ಯಕ್ಟ್ ಮಾಡ್ತಾ ಇರ್ತಾರೆ. ಅವ್ರನ್ನ ಕಟ್ ಆಫ್ ಮಾಡಿ ನಮಗೆ ಎಷ್ಟು ಜನ ಬೇಕು, ನಮಗೆ ಅಂತ ಯಾರಿದ್ದಾರೆ ಅವ್ರನ್ನಷ್ಟೇ ಇಟ್ಕೊಂಡು ಮುಂದೆ ಹೋಗೋದು. ಸೊ ಹಾಗಾಗಿ ಕ್ವಾಲಿಟಿ ರಿಲೇಷನ್ಶಿಪ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕ್ರೌಡ್ ಅನ್ನೋದು ಮ್ಯಾಟ್ರ್ ಆಗಲ್ಲ ಅಂತ ನಾನು ಅರ್ಥ ಮಾಡ್ಕೊಂಡಂಥ ಒಂದು ವರ್ಷ ಆಗಿತ್ತು. ಅವರು ಒಬ್ಬರಾಗಲಿ ಇಬ್ಬರಾಗಲಿ ಮೂರು ಜನ ಇರಲಿ, ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ನಮ್ಮ ಭಾವನೆಗಳಿಗೆ ಸ್ಪಂದಿಸುವಂಥ ಫ್ರೆಂಡ್ಸ್ ಇರಬೇಕು. ತುಂಬ ಜನ ಇದ್ದು ಫೋನ್ ಮಾಡಿ ಅಯ್ಯೋ ಪಾಪ ಅನ್ನೋದ್ರಿಂದ ಮುಂಚೆ ಏನಾಗ್ತಾಯಿತ್ತು ಅಂದರೆ ನನ್ನ ಹೆಲ್ತ್ನ ನಾನು ಕೇರೇ ಮಾಡ್ತಾ ಇರಲಿಲ್ಲ. ಸೊ ಈ ವರ್ಷದಲ್ಲಿ ನನ್ನ ಹತ್ರ ಯಾವುದೇ ತಪ್ಪನ್ನು ಕೂಡ ಮಾಡಿಲ್ಲ. ಫಸ್ಟ್ ನಾನು ನೆಕ್ಸ್ಟ್ ಅದರ್ಸ್ ಅನ್ನೋಂಥ ಒಂದು ಮೈಂಡ್ಸೆಟ್ಟಿಗೆ ಬಂದೀನಿ. ಹೆಲ್ತಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಇಲ್ಲ. ನನಗೆ ಒಂದು ಅರ್ಥ ಆಗಿದ್ದು, ನಾನು ಚೆನ್ನಾಗಿದ್ರೆ ನನ್ನ ಫ್ಯಾಮಿಲಿ, ನಮ್ಮ ಅಪ್ಪ ಅಮ್ಮ, ನನ್ನ ಮಕ್ಕಳು ಎಲ್ಲರೂ ಚೆನ್ನಾಗಿರ್ತಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಹೆಲ್ತ್ is very important. ಹಾಗಾಗಿ ಹೆಲ್ತ್ ಕಡೆ ಗಮನ ಕೊಡೋದನ್ನು ಕೂಡ ಮರಿಬೇಡಿ. ಟೈಮ್ ಟೈಮ್ ಊಟ ಮಾಡಿ, ಏನಾದರೂ ಹುಷಾರಿಲ್ಲ ಅಂತಂದರೆ ಹಾಸ್ಪಿಟಲ್ಗೆ ಹೋಗಿ. ಹಾಗೆ ನಿಮ್ಮ ಬಾಡಿ ರೆಸ್ಟ್ ಕೇಳ್ತಾ ಇದೆ ಅಂದರೆ ದಯವಿಟ್ಟು ರೆಸ್ಟ್ ಮಾಡಿ. ಏನಾದರೂ ಹೇಳಬೇಕು ಅಂತಂದರೆ ಹೇಳ್ಕೊಳ್ಳಿ, ಏಕೆಂದರೆ ಅದು ಕೂಡ ನಮ್ಮ ಹೆಲ್ತ್ ಮೇಲೆ ತುಂಬಾ ಗಂಭೀರವಾದ ಪರಿಣಾಮ ಬೀರುತ್ತೆ. ನಾವು ಮನಸ್ಸಿನಲ್ಲೇ ಇಟ್ಕೊಳ್ಳೋದು, ಅದನ್ನು ಕೊರಗೋದ್ರಿಂದ ಯಾವುದೇ ರೀತಿಯ ಪ್ರಯೋಜನ ಇರೋದಿಲ್ಲ. ಸೊ ಹಾಗಾಗಿ ನಿಮ್ಗೇನಾದರೂ ಹೇಳಬೇಕು ಅನ್ನಿಸ್ತಿದೆ, ನಿಮ್ಮ ಮನಸ್ಸಲ್ಲಿ ಏನೋ ಗೊಂದಲ ಇದೆ ಅಂದರೆ ಆದಷ್ಟು ಶೇರ್ ಮಾಡ್ಕೊಳ್ಳಿ. ಇನ್ನು ಐದನೇದಾಗಿ, ಫೈನಾನ್ಷಿಯಲ್ ಅಂತಲೇ ಹೇಳ್ಬೋದು. ಎಲ್ರಿಗೂ ಅನ್ನಿಸ್ಬೋದು ಚಿಕ್ಕ ಚಿಕ್ಕ ಅಮೌಂಟ್ ಅಂತೇಳಿ. ಸೊ ಅದು ಚಿಕ್ಕ ಚಿಕ್ಕ ಅಭ್ಯಾಸದಲ್ಲಿ ಶುರುವಾಗಿ ಅದೊಂದು ದೊಡ್ಡ ಅಮೌಂಟು ನಿಲ್ಲುತ್ತೆ. ಅಂದರೆ ಈಗ ನಾನು ದಿನ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಾಕಿ ಕೂಡಿಡ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ ನಾಳೆ ನನಗೆ ಇನ್ನೇನೋ ಒಂದು ಎಕ್ಸ್ಪೆನ್ಸಸ್ಗೋ ಇಲ್ಲ ಇನ್ನೇನಕ್ಕೋ ಒಂದು ಬೇಕಾದಾಗ ನನಗೆ ಒಂದು ರೀತಿಯಾದ ಒಳ್ಳೆಯ ಅಮೌಂಟ್ ನನಗೆ ಸಿಗುತ್ತೆ. ಸೊ ಅದು ನಾನು ಮಾತ್ರನೇ ಮಾಡ್ತಿರೋದಲ್ಲ, ಅದನ್ನ ನನ್ನ ಮಗಳಿಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ಅವಳಿಗೂ ಕೂಡ ಅಮೌಂಟ್ ಫಿನಾನ್ಷಿಯಲ್ ಡಿಸಿಪ್ಲಿನ್ ಅನ್ನೋದು ಲೈಫಲ್ಲಿ ತುಂಬಾ ಅಂದರೆ ಇಂಪಾರ್ಟೆಂಟ್. ನಾವು ಏನೇ ಗ್ರೋತ್ನ ಸಾಧಿಸಬೇಕು, ಇಲ್ಲ ನಾವು ಲೈಫಲ್ಲಿ ಏನೇ ಗ್ರೋತ್ ಆಗಬೇಕಂತಂದರೆ ಫೈನಾನ್ಸ್ ಕರೆಕ್ಟ್ ಇಲ್ಲ ಅಂದರೆ ಯಾವುದೂ ಕೂಡ ಆಗಲ್ಲ. ಹಾಗಾಗಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಅನ್ನೋದು ತುಂಬಾ ಬೇಕಾಗುತ್ತೆ. ಹಾಗೆ ಫೈನಾನ್ಷಿಯಲ್ ಡಿಸಿಪ್ಲಿನ್ ಅನ್ನೋದು ಕೂಡ ತುಂಬಾ ಬೇಕಾಗುತ್ತೆ. ಸೊ ಹಾಗಾಗಿ ನೀವು ಕೆಲಸಕ್ಕೆ ಹೋಗ್ಬೇಕಂತ ಏನಿಲ್ಲ, ಮನೆಯಲ್ಲಿರೋರಾಗಿರ್ಬೋದು, ಹೌಸ್ ವೈಫ್ಸ್ ಆಗಿರ್ಬೋದು, ನೀವು ಕೂಡ ಅಮೌಂಟ್ನ ಉಳಿಸ್ಬೋದು. ಅಂದರೆ ಅದು ಚಿಕ್ಕ ಚಿಕ್ಕದು ಅಂತ ಇವಾಗ ಅನ್ನಿಸ್ಬೋದು. ಏನೋ ಪ್ರಾಬ್ಲಮ್ಸ್ ಬಂದಾಗ ನೀವು ಇಟ್ಟರೆ ಒಂದು ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರನೂ ಕೂಡ ದೊಡ್ಡ ಅಮೌಂಟ್ ಥರನೇ ಕಾಣಿಸುತ್ತೆ. ಸೊ ಹಾಗಾಗಿ ಎಮರ್ಜೆನ್ಸಿ ಫಂಡ್ ಅಂತ ಏನು ಹೇಳ್ತಾರಲ್ಲ, ಈ ರೀತಿಗೆ ನಾನು ಸ್ವಲ್ಪ ಅಮೌಂಟ್ನ ಉಳಿಸ್ಲಿಕ್ಕೆ ಶುರುವಾಗಿದ್ದು ಅದು ಕ್ರಮೇಣ ಕ್ರಮೇಣ ಅಭ್ಯಾಸ ಆಗ್ತಾನೆ ಹೋಯಿತು. ಈ ವರ್ಷದಲ್ಲಿ ನಾನು ಅದನ್ನು ಎಸ್ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡಿದೆ ಅಂತಲೇ ಅಂದ್ಕೊತೀನಿ. ಹಾಗೆ ಏಳನೇದು ಅಂತ ಬಂದಾಗ ಕೆಲವೊಂದು ಸರಿ ಎಲ್ರಿಗೂ ರಿಪ್ಲೈ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋ ರಿಪ್ಲೈನಲ್ಲೂ ಕೂಡ ಒಂದು ರಿಪ್ಲೈ ಅನ್ನೋದು ಇರುತ್ತೆ. ಸೊ ಹಾಗಾಗಿ ಎಲ್ರಿಗೂ ರಿಯಾಕ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾರೇನೋ ಮಾತಾಡ್ತಿದ್ದಾರೆ, ಇನ್ಯಾರೋ ಬಿಡ್ತಿದ್ದಾರೆ ಅಂತಂದರೆ ಮಾತಾಡ್ಕೊಳ್ಳಿ, ಅದರಿಂದ ನನಗೇನೋ ಆಗಬೇಕಾಗಿರೋದಿಲ್ಲ ಅಂತೇಳಿ ನನ್ನ ಪಾಡಿಗೆ ನಾನು ಹೋಗೋದು. ಅದು ಅವ್ರಿಗನ್ಸುತ್ತೆ ನೋ ರಿಪ್ಲೈ ಅಂತ, ಆದರೆ ನನ್ನ ಪ್ರಕಾರ I replied. ಮತ್ತು ಎಂಟನೇದಾಗಿ ಹೇಳೋದಾದರೆ, ಎಸ್, ನಾನೆಲ್ಲರ ಹತ್ರನೂ ಕ್ಷಮೆ ಕೇಳೋದ್ರಿಂದ ನಾನು ಈಗೋ ಕಮ್ಮಿ ಆಗಲ್ಲ. ಸೊ ಇನ್ ಕೇಸ್ ನಾನು ಯಾವ್ದಾದ್ರು ಒಂದು ವಿಷಯದಲ್ಲಿ ತಪ್ಪು ಮಾಡಿದ್ದೀನಿ ಅಂತಂದರೆ, ನೀವಾದರೂ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಕ್ಷಮೆ ಕೇಳೋದ್ರಿಂದ it shows maturity. So ಹಾಗಾಗಿ ಖಂಡಿತ ನಾನು ತಪ್ಪಿದೆ ಅಂತಂದರೆ ಎಕ್ಸ್ಕ್ಯೂಸ್ ನಾನು ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನೋವಂಥದ್ದು ಗೊತ್ತಾಯಿತು. ಆದರೆ ತಪ್ಪು ಮಾಡಿಲ್ಲ ಅಂತಂದರೆ ಖಂಡಿತ ಕೇಳೋದಿಲ್ಲ. ಮತ್ತು ಒಂಬತ್ತನೇದಾಗಿ ಹೇಳಬೇಕು ಅಂತಂದರೆ, ಎಲ್ಲವೂ ಕೂಡ ಸರಿಯಾದ ಟೈಮ್ಗೆ ಆಗುತ್ತೆ, ಇಲ್ಲ ಆಗಲೇಬೇಕು, ಆಗೇ ಆಗುತ್ತೆ ಅನ್ನೋದನ್ನು ಎಕ್ಸ್ಪೆಕ್ಟೇಷನ್ ಮಾಡೋದು ತಪ್ಪಾಗುತ್ತೆ. ಸೊ ಹಾಗಾಗಿ ಎಸ್, ಇವತ್ತಾಗಿಲ್ಲ ಅಂತಂದರೆ ಖಂಡಿತ ನಾಳೆ ಆಗುತ್ತೆ, ಇಲ್ಲ ನಾಡಿದ್ದಂತೂ ಆಗುತ್ತೆ. ಅದಕ್ಕೆ ನನ್ನ ಪ್ರಯತ್ನ ಬಲವಾಗಿರಬೇಕು ಅಂತ ನಮ್ಮದಂತಹ ವರ್ಷ ಆಗಿತ್ತು. ಸೊ ಹಾಗಾಗಿ ಈ ವರ್ಷ ಏನಾಗಿಲ್ಲ ಆಗುತ್ತೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸಲ್ಲಿ ಮುಂದೆ ಹೋಗಬೇಕಾಗತ್ತೆ. ಅದರಿಂದ ಏನೋ ಆಗಲಿಲ್ಲ ಅಂತ ಹೇಳಿ ಬೇರೆಯವ್ರನ್ನ ಬ್ಲೇಮ್ ಮಾಡೋದಾಗಿರ್ಬೋದು, ಇಲ್ಲ ಅದನ್ನ ಕೋಪದಲ್ಲಿ ಇನ್ನೇನೋ ಮಾಡೋದಾಗಿರ್ಬೋದು, ಇನ್ಯಾರನ್ನೋ ಬ್ಲೇಮ್ ಮಾಡಿರೋದ್ರಿಂದ ಯಾವುದೇ ಥರ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಟೈಮ್ ಲೈನ್ಗೆ ಆಗುತ್ತೆ ಅನ್ನೋದಕ್ಕೆ ನಾವು ಟೈಮ್ ಲೈನಿಂಗ್ ಮಾಡಿರಬೇಕು, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಾಗೆ ಹನ್ನೆರಡನೇದು, ತುಂಬ ಜನ ಬ್ಲೇಮ್ ಮಾಡ್ತಾರೆ, ನೀವು ಹಾಗೆ ಮಾಡ್ತೀರಾ ಹೀಗೆ ಮಾಡ್ತೀರಾ ಅದು ಇದು. ತಪ್ಪು ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ಆದರೆ ಅದೇ ತಪ್ಪನ್ನ ಮತ್ತೆ ಮಾಡಿದಾಗ ಅದ್ರಲ್ಲಿ ತಪ್ಪಿರುತ್ತೆ. ಸೊ ಹಾಗಾಗಿ ನಿನ್ನನ್ನು ಯಾರಾದರೂ ಕೇಳಿ ತಪ್ಪು ಮಾಡ್ತಿದ್ಯಾ, ಹಾಗೆ ಮಾಡ್ತಿದ್ಯಾ, ಹೀಗೆ ಮಾಡ್ತಾ ಇದೆಯಾ ಅಂತ ಹೇಳಿದ್ರೆ ನನ್ನ ಉತ್ತರ ಎಸ್, ಎಲ್ಲರೂ ಕೂಡ ಹ್ಯೂಮನ್ಸ್, ಎಲ್ಲರೂ ಕೂಡ ತಪ್ಪು ಮಾಡ್ತಾರೆ, ಅದರ ಹೊರತಾಗಿ ನಾನು ಅಲ್ಲ ಅವರು ಅಲ್ಲ. ಅದೇ ತಪ್ಪು ರಿಪೀಟ್ ಆದಾಗ ಗೊತ್ತಿಲ್ಲದೋ ಗೊತ್ತಿಲ್ಲದೇನೋ ಯಾರಾದರೂ ಒಬ್ರು ತಪ್ಪು ಮಾಡಿದ್ರೆ ಅದಕ್ಕೆ ಎಕ್ಸ್ಕ್ಯೂಸ್ ಕೊಡಬೇಕಾಗತ್ತೆ. ಸೊ ಇದಕ್ಕೆ ನೀವು ರೆಡಿಯಾಗಿರಬೇಕು, ಹಾಗೆ ತಪ್ಪು ಮಾಡಿದವರು ಕೂಡ ರೆಡಿಯಾಗಿರಬೇಕು. ಮತ್ತು ಇನ್ನು ಹತ್ತನೇದಾಗಿ ಹೇಳೋದಾದರೆ, ಸೋಷಿಯಲ್ ಮೀಡಿಯಾ ಬ್ರೇಕ್ ಅನ್ನೋದು ತುಂಬಾ ಬೇಕಾಗುತ್ತೆ. ಸೊ ಆದಷ್ಟು ದಿನ ವಾರದಲ್ಲಿ ಒಂದು ದಿನನಾದರೂ ಸೋಷಿಯಲ್ ಮೀಡಿಯಾ ಬ್ರೇಕ್ನ ತೊಗೊಳ್ಳಿ. ಇದರಿಂದ ನಿಮ್ಮ ಮೈಂಡ್ಗಾಗಿರ್ಬೋದು ಇಲ್ಲ ಬಾಡಿಗಾಗಿರ್ಬೋದು ತುಂಬಾ ಬೆನಿಫಿಟ್ಸ್ ಇದೆ. ಯಾವಾಗಲೂ ನಾವು ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇರ್ತೀವಿ, ಇಲ್ಲ ಮೊಬೈಲಲ್ಲಿ ಇತ್ತೀಚೆಗಂತೂ ನಾನು ಕೂಡ ನೋಡ್ತಾ ಇರ್ತೀನಿ, ನೀವು ಕೂಡ ಈ ವಿಡಿಯೋನ ಮೊಬೈಲಲ್ಲೇ ನೋಡ್ತಾ ಇರ್ತೀರ. ಸೊ ಹಾಗಾಗಿ ಯಾವುದಾದ್ರೂ ಒಂದು ದಿನ ಇಲ್ಲ ವೀಕಲ್ಲಿ ಎರಡು ದಿನದಲ್ಲಿ ಯಾವ್ದಾದ್ರು two three hours mobile social media cut off ಇಲ್ಲ ಮೊಬೈಲ್ ಡಿಟಾಕ್ಸ್ ಅನ್ನುವಂತಹ ನೀವೇ ಅದನ್ನು ಒಂದು ರೆಸಲ್ಯೂಷನ್ನ ಮಾಡಿದ್ರೆ ಇದರಿಂದ ನಿಮ್ಮ ಮೈಂಡ್ ತುಂಬ ಜಾಸ್ತಿ ಕ್ರಿಯೇಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾ ಡಿಟಾಕ್ಸ್ ಅನ್ನೋದು ಜೀವನದಲ್ಲಿ ಬೇಕಾಗಿದೆ, ಇತ್ತೀಚಿನ ದಿನಗಳಂತೂ ಖಂಡಿತ ಬೇಕಾಗಿದೆ. ಸೊ ಹಾಗಾಗಿ ಈ ಇದನ್ನು ಮಾಡೋದ್ರಿಂದ ಕೂಡ ತುಂಬಾ ಯೂಸ್ ಆಗುತ್ತೆ, ನಿಮ್ಮ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಪ್ಲೀಸ್ ಇದನ್ನು ಮಾಡಿ. ನಾನಂತೂ ಸಕ್ಸಸ್ಫುಲ್ ಆಗಿ ಇದನ್ನು ಮಾಡ್ತಾ ಇದ್ದೀನಿ, ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಬುಕ್ಸ್ನ ಓದೋದಕ್ಕೆ ಟ್ರೈ ಮಾಡಿ. ಹೌದು, ಬುಕ್ಸ್ನ ಓದೋದಾಗಿರ್ಬೋದು, ಇಲ್ಲ ಆಚೆ ಎಲ್ಲಾದರೂ ಹೋಗೋದಾಗಿರ್ಬೋದು, ಎಲ್ಲವೂ ಕೂಡ ನಮ್ಮ ಮೈಂಡ್ ಮೇಲೆ ಪಾಸಿಟಿವ್ ಆಗಿ ಪರಿಣಾಮ ಬೀರುತ್ತೆ. ಓದಿರುವಂಥ ವರ್ಡ್ಗಳು, ನಾವು ನೋಡಿರುವಂಥ ಜಾಗ, ಅಲ್ಲಿ ಸಿಗುವಂಥ ಜನಗಳು ಚಿಕ್ಕದಾಗಿ ನಮ್ಮ ಮೇಲೆ ಏನಾದರೂ ಒಂದು ಚೇಂಜಸ್ನ ಕಾಣಿಸ್ತಾನೆ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಅಂದರೆ ತುಂಬ ದೂರನೇ ಹೋಗ್ಬೇಕಂತಿಲ್ಲ, ನಿಮ್ಮ ಅಕ್ಕಪಕ್ಕದಲ್ಲೇ ಕೆಲವೊಂದು ಪ್ಲೇಸಸ್ ಇರುತ್ತೆ, ಅಲ್ಲಿ ಹೋಗೋದಾಗಿರ್ಬೋದು, ಇಲ್ಲ ವಾರದಲ್ಲಿ ಒಂದು ದಿನ ಯಾವುದಾದ್ರು ಒಂದು ಪಾರ್ಕಲ್ಲಿ ಹೋಗೋದಾಗಿರ್ಬೋದು. ಇದಕ್ಕೆ ಯಾವುದೇ ರೀತಿಯ ದುಡ್ಡು ಖರ್ಚಾಗೋದಿಲ್ಲ, ಇಲ್ಲ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಎಲ್ಲವೂ ಕೂಡ ನಿಮಗೂ ಕೂಡ ಯೂಸ್ ಆಗುತ್ತೆ. ಮತ್ತು ಇನ್ನು ಹನ್ನೊಂದು ಕ್ವಾಲಿಟಿ ಫ್ರೆಂಡ್ಸ್ ಇದ್ದಾರೆ, ಆ ಫ್ರೆಂಡ್ಸು ನಮಗೆ ಯಾವ ಥರ ಥಾಟ್ಸ್ನ ಕೊಡ್ತಾ ಇದ್ದಾರೆ, ಇಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ, ನಾವು ಅದನ್ನು ಹೇಗೆ ತೊಗೊತಾ ಇದ್ದೀವಿ, ಇದರ ಮೇಲೆ ನಮ್ಮ ಫ್ಯೂಚರ್ ಜಾಸ್ತಿ ಇರುತ್ತೆ. ಸೊ ಈಗ ಎಕ್ಸಾಂಪಲ್ ಹೇಳಬೇಕಂತಂದರೆ, ನಾವು ಫ್ರೆಂಡ್ಸ್ ಇರ್ತೀವಿ, ಫ್ರೆಂಡ್ಸ್ ಯಾವಾಗಲೂ ಶಾಪಿಂಗ್ ಅದು ಇದು ಅಂತಿದ್ರೆ ನಿಮಗೆ ಫ್ಯಾಷನಬಲ್ ಅನ್ನೋಂಥದ್ದು, ಫ್ಯಾಷನಬಲ್ ಥಿಂಗ್ಸ್ನ ಪರ್ಚೇಸ್ ಮಾಡಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿ ಬರುತ್ತೆ. ಇಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ ಟ್ರಿಪ್ ಹೋಗ್ತಿರ್ತಾರೆ ಅಂತಂದರೆ ನಿಮಗೆ ಟ್ರಾವೆಲಿಂಗಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಇಲ್ಲ ನಿಮ್ಮ ಫ್ರೆಂಡ್ ಯಾರೋ ಒಬ್ರು ಕುಕ್ಕಿಂಗ್ ಬಗ್ಗೆ ಜಾಸ್ತಿ ಮಾತಾಡ್ತಿದ್ದಾರೆ ಅಂತಂದಾಗ ಸೊ ನಿಮಗೂ ತುಂಬಾ ಕುಕ್ ಮಾಡಬೇಕು ಅನಿಸುತ್ತೆ. ಅಟ್ಲೀಸ್ಟ್ ನೀವು ಮುಂದೆ ಒಬ್ಬ ಎಕ್ಸ್ಪರ್ಟ್ ಕುಕ್ ಆಗ್ತೀರಾ, ಇಲ್ಲ ಈ ಥರ ಇರುತ್ತೆ. ಅಂದರೆ ಕೆಲವೊಬ್ರು ನೆಗೆಟಿವ್ ಆಗಿ ಮಾತಾಡೋರ ಜೊತೆ ನಾವು ಸೇರಿಕೊಂಡಾಗ ನಮ್ಮ ಮೈಂಡು ಕೂಡ ನೆಗೆಟಿವ್ ಆಗಿ ಹೋಗುತ್ತೆ. ಸೊ ಹಾಗಾಗಿ ನಾವು ಯಾರನ್ನ ನಮ್ಮ ಸರೌಂಡಿಂಗಲ್ಲಿ ಯಾರನ್ನ ಯಾವ ರೀತಿ ಜನಗಳ ಜೊತೆ ನಾವು ತುಂಬ ಟೈಮ್ ಸ್ಪೆಂಡ್ ಮಾಡಿರ್ತೀವಿ, ನಮ್ಮ ಫ್ಯೂಚರ್ ಹಾಗೆ ಇರುತ್ತೆ. ಸೊ ಒಂದ್ಸರಿ ಯೋಚನೆ ಮಾಡಿ, ನಿಮ್ಮ ಸರೌಂಡಿಂಗ್ ಇರುವಂತಹ ಪೀಪಲ್ ಯಾವ ಥರ ಇದ್ದಾರೆ ಮತ್ತು ಯಾವ ಥರ ಇರುವಂತಹ ಜನಗಳ ಜೊತೆ ನೀವಿರಬೇಕು ಅಂತ ಹೇಳ್ಬಿಟ್ಟು ಅದನ್ನು ಈಸಿ ಆಗ್ಬೋದು ನಿಮ್ಮ ಫ್ಯೂಚರ್ನ ಪ್ರಿಡಿಕ್ಟ್ ಮಾಡಲಿಕ್ಕೆ ಅಂತ ಅನಿಸುತ್ತೆ. ಮತ್ತು ಇನ್ನೊಂದು ಒಂದು ಸೆಲ್ಫ್ ರೆಸ್ಪೆಕ್ಟ್. ಯಾವುದೇ ಸಮಯದಲ್ಲೂ ಸೆಲ್ಫ್ ರೆಸ್ಪೆಕ್ಟ್ಗೆ ಘಾಸಿ ಆಗ್ತಿದೆ, ಇಲ್ಲ ಸೆಲ್ಫ್ ರೆಸ್ಪೆಕ್ಟ್ಗೆ ಧಕ್ಕೆ ಬರ್ತಿದೆ ಅಂತಂದರೆ ಆ ಜಾಗ, ಆ ವ್ಯಕ್ತಿ ಎನಿ ಟೈಮ್ ವಿತೌಟ್ ಡೌಟ್ ಅವ್ರನ್ನ ಜೀವನದಿಂದ ಕಂಪ್ಲೀಟಾಗಿ ಕಟ್ ಆಫ್ ಮಾಡಿ. ಏಕೆಂದರೆ ಪ್ರಪಂಚದಲ್ಲಿ ನನ್ನನ್ನು ನಾನು ತುಂಬಾ ಪ್ರೀತಿಸ್ತೀನಿ ಅನ್ನುವಂತಹ ಸ್ಲೋಗನ್ನ ನನ್ನ ಜೀವನದಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲರಿಗಿಂತ ಮೊದಲು ನನಗೆ ನಾನೇ ಇಂಪಾರ್ಟೆಂಟ್, ನಾನಿದ್ದರೆ ಬೇರೆ ಎಲ್ಲವೂ ಅನ್ನುವಂಥದ್ದು. ನೀವು ನಮ್ಮ ತನಕ್ಕೆ ಅವಮಾನ ಮಾಡ್ತಿದ್ದಾರೆ, ಇಲ್ಲ ನಮ್ಮ ತನನ ದೂಷಿಸ್ತಿದ್ದಾರೆ, ಇಲ್ಲ ನಮ್ಮ ತನನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ರೆಡಿ ಇಲ್ಲ ಅಂತಂದರೆ ಅದು ಯಾವುದೇ ಥರ ಕೂಡ ನಮ್ಮ ಜೀವನದಲ್ಲಿ ಅವರು ಇದ್ದರೂ ಅಷ್ಟೇ ಇಲ್ಲಾಂದರೂ ಅಷ್ಟೇ ಅವರಿಂದ ನಮ್ಗೆ ಜಾಸ್ತಿ ಪ್ರಾಬ್ಲಮ್ಸೇ ಆಗುತ್ತೆ ಹೊರತು ಅದನ್ನ ಏನು ಕೂಡ ನಮ್ಮ ಜೀವನದಲ್ಲಿ ಸಾಧಿಸುವಂಥದ್ದು ಇರೋದಿಲ್ಲ. ಹಾಗೆ ಸೆಲ್ಫ್ ರೆಸ್ಪೆಕ್ಟ್, ಸೆಲ್ಫ್ ಲವ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಿಮ್ಮನ್ನು ಯಾರಾದರೂ ನಿಮ್ಗೆ ರೆಸ್ಪೆಕ್ಟ್ ಕೊಡದೆ ಮಾತಾಡ್ತಿದ್ದಾರೆ ಅಂತಂದಾಗ ಸೊ ಆದಷ್ಟು ಅವರಿಂದ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿ. ಒಂದು ಚಿಕ್ಕ ಕೆಲಸ ಆಗಿರಲಿ, ದೊಡ್ಡ ಕೆಲಸ ಆಗಿರಲಿ, ಯಾರೋ ಒಬ್ರು ಹೇಳ್ಬೋದು, ಓ ಇದಕ್ಕೆ ಸೆಲೆಬ್ರೇಷನ್ ಬೇಕಾ ಅಂತ. ನಿಮ್ಮನ್ನು ನೀವು ನಿಮ್ಮ ಗುರಿನ ಅಚೀವ್ ಮಾಡಿದ್ದೀರಾ, ಯಾವುದೋ ಒಂದು ಕೆಲಸದಲ್ಲಿ ನೀವು ಪರ್ಫೆಕ್ಟ್ ಆಗ್ತಾ ಇದ್ದೀರಾ ಅಂತಂದರೆ ಆ ಟೈಮ್ನ ಆದಷ್ಟು ಸೆಲೆಬ್ರೇಟ್ ಮಾಡಿ. ನೀವು ಸೆಲೆಬ್ರೇಟ್ ಮಾಡೋದ್ರಿಂದ ನಿಮ್ಮ ಖುಷಿ ಇನ್ನೂ ಡಬಲ್ ಆಗುತ್ತೆ. ಅಟ್ಲೀಸ್ಟ್ ಅದೊಂಥರ ಅಚೀವ್ಮೆಂಟ್ ಅಂತ ನಿಮಗೆ ಫೀಲ್ ಆಗ್ತಾ ಹೋಗುತ್ತೆ. ಈ ಮಂತ್ ಇಷ್ಟು ಮಾಡಿದ್ದೀನಿ, ಇನ್ನು ನೆಕ್ಸ್ಟ್ ಮಂತ್ಗೆ ನಾನು ಇನ್ನೊಂದು ಸ್ವಲ್ಪ ಕೂಡ ಎಫರ್ಟ್ನ ಹಾಕ್ಬೋದು ಅನ್ನೋದು ನಿಮ್ಮ ಮೈಂಡಲ್ಲಿ ಸ್ಟೋರ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಎವ್ರಿ ಸ್ಮಾಲ್ ಇನ್ಸಿಡೆನ್ಸ್ ಆಲ್ಸೋ ನಿಮಗೆ ತುಂಬಾ ಕನೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಚಿಕ್ಕ ಚಿಕ್ಕ ಸೆಲೆಬ್ರೇಷನ್ಸು, ಚಿಕ್ಕ ಚಿಕ್ಕ ಸಕ್ಸಸ್ನು ಕೂಡ ಸೆಲೆಬ್ರೇಟ್ ಮಾಡೋದ್ರ ಮಾಡೋದ್ರಿಂದ ನಿಮ್ಮ ಮೈಂಡ್ ಕೂಡ ಅದನ್ನು ಖುಷಿಯಾಗಿರೋದಕ್ಕೆ ಟ್ರೈ ಮಾಡುತ್ತೆ. ಸೊ ಹಾಗಾಗಿ ಹೋಗಿ ಚಿಕ್ಕದ ಇದೇನು ಮಹಾ ಅಂತ ಅನ್ಕೊಬಿಡಿ, ನಿಮಗೆ ನೀವೇ ಅಪ್ರಿಷಿಯೇಟ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಸೊ ಹಾಗಾಗಿ ನಿಮಗೆ ನೀವು ಅಪ್ರಿಷಿಯೇಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ ಆಗುತ್ತೆ. ಎಲ್ಲರೂ ನಮ್ಮನ್ನು ಇಷ್ಟಪಟ್ಟೇ ಪಡ್ತಾರೆ, ಇಲ್ಲ ಎಲ್ಲರೂ ನಮ್ಮನ್ನ ಇಷ್ಟಪಡಲೇಬೇಕು ಅನ್ನೋಂಥ, ಏಕೆ ಅಂತಂದರೆ ಎಲ್ಲವೂ ಕೂಡ ನಮ್ಮನ್ನ ಇಷ್ಟಪಡೋ ಥರನೂ ಇರ್ತಾರೆ, ಕೆಲವೊಬ್ಬರು ಇಷ್ಟಪಡದೇ ಇರೋರ ಥರನೂ ಇರ್ತಾರೆ. ಸೊ ಹಾಗಾಗಿ ಇಷ್ಟಪಡ್ತಾರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು, ಹೇಟ್ ಮಾಡ್ತಾರೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮೂವ್ ಆನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ. ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಟ್ಲೀಸ್ಟ್ you tried ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಜನ ಅದನ್ನು ಸಕ್ಸಸ್ ಟ್ರೈ ಕೂಡ ಮಾಡಿರಲ್ಲ, ಅವರೆಲ್ಲ ನಿಮ್ಮ ಬಗ್ಗೆ ಮಾತಾಡ್ತಿದ್ದಾರೆ ಅಂತಂದಾಗ ಅಟ್ಲೀಸ್ಟ್ ನೀವು ಟ್ರೈ ಮಾಡಿ ನೀವು ಸೋಲ್ತಿದ್ದೀರಾ ಅಂತಂದರೆ ನೀವು ಫ್ಯೂಚರಲ್ಲಿ ಬಿಕಮ್ ಎ ವಿನ್ನರ್ ಅಂತಲೇ ಹೇಳ್ಬೋದು. ಏಕೆಂದರೆ ಅಟ್ಲೀಸ್ಟ್ ನೀವು ಟ್ರೈ ಮಾಡ್ತಾ ಇದ್ದೀರಾ, ನೀವು ಅಟೆಂಪ್ಟ್ ಮಾಡ್ತಾ ಇದ್ದೀರಾ, ಅಟೆಂಪ್ಟ್ ಫೇಲ್ ಆಗ್ತಾ ಇದ್ದೀರಾ ನೆಕ್ಸ್ಟ್ ಅಟೆಂಪ್ಟಲ್ಲಿ ಇಲ್ಲ ಇನ್ನೂ ಒಂದೆರಡು ಅಟೆಂಪ್ಟಲ್ಲಿ ಅದು ಖಂಡಿತ ಸಕ್ಸಸ್ ಆಗೇ ಆಗುತ್ತೆ. ಅದನ್ನು ಬೇರೆ ಯಾರೋ ಅಟೆಂಪ್ಟ್ ಮಾಡದೇ ಇರೋರು ನಿಮಗೆ ಅದ್ರ ಬಗ್ಗೆ ಹೇಳಿದಾಗ ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂತಹ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಅದನ್ನು ನೆಗ್ಲೆಕ್ಟ್ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವ್ರನ್ನ ನೆಗ್ಲೆಕ್ಟ್ ಮಾಡಿ ನಿಮ್ಮ ಅಟೆಂಪ್ಟ್ನ ನೀವು ಮಾಡ್ತಾಯಿರಿ. ಇವತ್ತಲ್ಲ ನಾಳೆ ಸಕ್ಸಸ್ ಅನ್ನೋದು ಖಂಡಿತ ಸಿಗುತ್ತೆ. ಸಕ್ಸಸ್ ಇದೆ ಇವಾಗಲೇ ಸಿಗುತ್ತೆ, ಈ ವರ್ಷನೇ ಸಿಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. It's take time, ಅದು ಗೊತ್ತಿಲ್ಲ. ಕೆಲವೊಬ್ಬರಿಗೆ ರಾತ್ರೋರಾತ್ರಿ ಸಿಕ್ಬಿಡುತ್ತೆ, ಇನ್ನು ಕೆಲವ್ರಿಗೆ ಒಂದು ವಾರ, ಒಂದು ತಿಂಗಳು, ಇನ್ನು ಕೆಲವೊಬ್ಬರಿಗೆ ಸತತವಾದ ಪ್ರಯತ್ನ. ಇದ್ರ ಬಗ್ಗೆ ಹೇಳೋದಾದರೆ ಕೆಲವೊಬ್ಬರಿಗೆ ಸಕ್ಸಸ್ ಅನ್ನೋದು ತುಂಬ ವರ್ಷದಲ್ಲಿ, ಅಂದರೆ ಸಿಕ್ಸ್ಟಿ ಇಯರ್ಸ್ ಆದಮೇಲೂ ಸಿಕ್ಕಿದೆ. ಸೊ ನಮ್ಗೆ ಇನ್ನೂ ಟೈಮ್ ಇದೆ. ಸೊ ಹಾಗಿದ್ದಾಗ ನೀವು ಇನ್ನೂ ಟ್ರೈ ಮಾಡ್ಬೋದಲ್ವಾ? ಅಷ್ಟು ಬೇಗ ನೀವು ಫೇಲ್ಯೂರ್ನ ಒಪ್ಕೊಳ್ಳೋದಾಗಿರಲಿ, ಇಲ್ಲ ಸಕ್ ಏನು ಸಕ್ಸಸ್ ಇನ್ನೂ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಾಗಿರಲಿ, ಅದು ಯಾವುದು ಕೂಡ ಅವಶ್ಯಕತೆ. ಎರಡನೇ ಪಾಯಿಂಟ್ ಅಂತ ಬರೋದಾದರೆ, ನೀವು ಬದಲಾದರೆ ನಿಮ್ಮ ಜಗತ್ತು ಕೂಡ ಬದಲಾಗುತ್ತೆ, ನಿಮ್ಮ ಸುತ್ತಮುತ್ತಲಿರೋ ಇರೋರು ಕೂಡ ಬದಲಾಗ್ತಾರೆ. ಸೊ ಹಾಗಾಗಿ ಮೊದಲು ನಾವು ಬದಲಾಗಬೇಕು. ನಾವು ಬದಲಾದಾಗ ಮಾತ್ರ ಬೇರೆಯವರಿಂದ ಬದಲಾವಣೆನ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಸೊ ಪ್ಲೀಸ್ ನಿಮ್ಮನ್ನು ನೀವು ಫಸ್ಟು ಬದಲಾಯಿಸ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಅದಾದ ನಂತರ ನೀವು ಬೇರೆಯವರು ಬದಲಾಗ್ತಾರೆ. ಏಕೆಂದರೆ ನಾವೇ ಬದಲಾಗದೆ ನಮ್ಮನೆಯಲ್ಲೇ ಕಸ ಇಟ್ಕೊಂಡು, ನಮ್ಮನೇಲೇ ನಾವು ಗಲೀಜು ಮಾಡಿಟ್ಕೊಂಡು, ಪಕ್ಕ ಪಕ್ಕದಲ್ಲಿರೋದೆಲ್ಲ ಗಲೀಜಾಗಿರಬಾರ್ದು, ಫುಲ್ಲು ಕ್ಲೀನಾಗಿರಬೇಕು ಅಂತಂದರೆ ಹೇಗಾಗುತ್ತೆ? ಸೊ ಹಾಗಾಗಿ ಫಸ್ಟು ನಮ್ಮ ಮನಸ್ಸನ್ನ ಕ್ಲೀನ್ ಮಾಡ್ಕೋಬೇಕು. ಫಸ್ಟ್ ನಾವು ಬದಲಾಗಬೇಕು. ಸುತ್ತಲವರೆಲ್ಲ ಆಟೋಮೆಟಿಕ್ಕಾಗಿ ಬದಲಾಗಿದ್ದಾರೆ ಅನ್ನೋ ಥರ ಕಾಣಿಸುತ್ತೆ. ಸೊ ಆದಷ್ಟು ಮೊದಲು ನೀವು ಬದಲಾಗೋದನ್ನ ಕಲೀರಿ, ಅದಾದಮೇಲೆ ಬೇರೆಯವರಿಂದ ಎಕ್ಸ್ಪೆಕ್ಟೇಷನ್ ಮಾಡೋದ್ರಲ್ಲೂ. ಮತ್ತು ಟ್ವೆಂಟಿ ತ್ರೀ ಅಂತ ಹೇಳೋದಾದರೆ ನನ್ನ ಪ್ರಕಾರ ಕಲೀಲಿಕ್ಕೆ ಯಾವುದೇ ರೀತಿಯ ಹಿಂಜರಿಕೆ ಬೇಡ, ಹಾಗೆ ಗೊತ್ತಿಲ್ಲ ಅಂತ ಹೇಳಲಿಕ್ಕೂ ಕೂಡ ಯಾವುದೇ ರೀತಿಯ ಹಿಂಜರಿಕೆ ಬೇಡ. ಇನ್ನೊಂದೇನಪ್ಪ ಅಂತಂದರೆ ಕೆಲವೊಬ್ರು ಏನು ಮಾಡ್ತಾರೆ, ನನಗೆ ಗೊತ್ತಿಲ್ಲ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬ ಮುಜುಗರ ಅಂತ ಹೇಳ್ತಾರೆ. ಸೊ ಅದರ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊತೀನಿ. ಪ್ರಪಂಚದಲ್ಲಿ ಎಲ್ಲ ಕೂಡ ಎಲ್ರಿಗೂ ಗೊತ್ತಿರಲ್ಲ. ಸೊ ಗೊತ್ತಿಲ್ಲ ಅಂತಂದರೆ ಎಸ್ ನನಗೆ ಗೊತ್ತಿಲ್ಲ ಅಂತ ಅನ್ನೋದ್ರಲ್ಲಿ ಯಾವುದೇ ರೀತಿಯ ತಪ್ಪಾಗಿರಲಿ, ಹಿಂಜರಿಕೆ ಆಗಿರಲಿ, ಮುಜುಗರ ಆಗಿರಲಿ ಬೇಡ. ಸೊ ಗೊತ್ತಿಲ್ಲ ಅಂತಂದರೆ ಹೇಳಿ ನನಗೆ ಗೊತ್ತಿಲ್ಲ ಅಂತ, ಕಲೀಲಿಕ್ಕೆ ಅವಕಾಶ ಸಿಗುತ್ತೆ. ಇನ್ನೂ ತುಂಬ ಜನ ಏನು ಮಾಡ್ತಾರೆ, ಅಯ್ಯೋ ಮದುವೆ ಆಗಿದೆ, ಮಗು ಆಗಿದೆ, ನಾನು ಇವಾಗ ಇದೆಲ್ಲ ಕಲಿಬೇಕಾ ಅಂತ ಹೇಳ್ತಾರೆ. ಕಲೀಲಿಕ್ಕೆ ಯಾವುದೇ ರೀತಿಯ ವಯಸ್ಸಿನ ಸ್ಥಿಮಿತ ಇಲ್ಲ. ಸೊ ಹಾಗಾಗಿ ನೀವು ಯಾವಾಗ ಬೇಕಾದ್ರೂ ಕಲಿಬೋದು. ಸೊ ಪ್ಲೀಸ್ ನಿಮ್ಗೆ ಏನಾದ್ರು ಕಲಿಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಇತ್ತೀಚೆಗಂತೂ ತುಂಬ ಆನ್ಲೈನ್ ಕ್ಲಾಸಸ್ ಆಗಿರ್ಬೋದು, ಈ ಥರದ್ದೆಲ್ಲ ತುಂಬ ಇದೆ. ಕಲಿಬೇಕು ಅಂತ ಅನ್ಸಿದ್ರೆ ನೀವು ಕಲೀಲಿಕ್ಕೆ ಶುರು ಮಾಡಿ, ನಿಮ್ಮ ಮೈಂಡು ಕೂಡ ಫ್ರೆಶ್ ಆಗುತ್ತೆ. ಹಾಗೆ ನೀವು ಎಷ್ಟು ಕೇಪಬಲ್ ಇದ್ದೀರಾ ಅಂತ ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ಪಾಯಿಂಟ್ ಅಂತಂದರೆ ಇನ್ನೂ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಓ ನಾನು ಮನೆಯಲ್ಲಿ ಇದ್ದೀನಿ, ನಾನು ಈ ಥರ ಡ್ರೆಸ್ ಹಾಕೋಬೇಕಾ, ಇಷ್ಟು ರೆಡಿ ಆಗಿರಬೇಕಾ, ಯಾಕೆ ಇಷ್ಟೆಲ್ಲ ರೆಡಿ ಆಗಿರಬೇಕು, ಇದರಿಂದ ಏನಾದರೂ ಬೆನಿಫಿಟ್ಸ್ ಇದೆಯಾ ಅಂತ ಕೇಳುವಂಥವ್ರು ತುಂಬ ಜನ ಇರ್ತಾರೆ. ಎಸ್, ನಿಮ್ಮನ್ನು ನೀವು ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ, ನಿಮ್ಮನ್ನು ನೀವು ಪ್ರೊಜೆಕ್ಟ್ ಮಾಡ್ಕೋಬೇಕು ಅಂತಂದರೆ ಅಟ್ಲೀಸ್ಟ್ ನೀವು ತುಂಬ ಫ್ಯಾಷನಬಲ್ ಆಗಿರಬೇಕು ಅನ್ನೋದೇ ಏನಿಲ್ಲ, ಸ್ವಲ್ಪ ಚೆನ್ನಾಗಿರೋದು ಅವಶ್ಯಕತೆ ಆಗುತ್ತೆ. ಇದರಿಂದ ನೀವು ಒಂದು ವಾರ ಇಲ್ಲ ಒಂದು ತಿಂಗಳು ಮಾಡಿ ನೋಡಿ, ಬೆಳಿಗ್ಗೆ ಎದ್ದು ಒಂದು ಸ್ವಲ್ಪ ಮುಖ ತೊಳ್ಕೊಂಡು ನೀಟಾಗಿ ರೆಡಿಯಾಗಿ ಮನೇಲಿರುವಂತಹ ಒಗ್ದಿರೋ ಬಟ್ಟೆಗಳನ್ನೇ ಹಾಕ್ಕೊಂಡು ಚೆನ್ನಾಗಿರಿ. ನಿಮಗೆ ಮನಃಶಾಂತಿ ಆಗಿರ್ಬೋದು, ಒಂದು ಸ್ವಲ್ಪ ನಿಮ್ಮ ಮೂಡ್ ಆಗಿರ್ಬೋದು, ತುಂಬಾ ಚೇಂಜಸ್ ಆಗುತ್ತೆ. ನಾವು ಚೆನ್ನಾಗಿ ಕಂಡಾಗ ನಮ್ಮ ಸುತ್ತಮುತ್ತಲಿರೋರ ಪ್ರಪಂಚನೂ ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಈ ಈ ವಿಷಯದಲ್ಲಿ ನಾನು ತುಂಬಾ ಚೇಂಜಸ್ನ ನಾನು ಮಾಡ್ಕೊಂಡಿದ್ದೀನಿ.
ಸೊ ಹಾಗಾಗಿ ಇದನ್ನ ಟ್ವೆಂಟಿ ಫೋರ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ತೀನಿ. ಇನ್ನು ಲಾಸ್ಟ್ದಾಗಿ ಹೇಳಬೇಕು, ಲೈಫ್ ಅನ್ನೋದು ತುಂಬಾ short. Right people, right choice and right connections ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಲೈಫಲ್ಲಿ ತೊಗೊತಿರುವಂಥ ಡಿಸಿಷನ್ನ ಒಂದಕ್ಕೆ ಎರಡು ಸರಿ ಯೋಚನೆ ಮಾಡಿ. ನಿಮ್ಮ ಲೈಫಲ್ಲಿ ಬೇಕಾಗಿರುವಂಥ ಡಿಸಿಷನ್ನ ತೊಗೊಳ್ಳಿ. ಅದನ್ನ ಸಕ್ಸಸ್ಫುಲ್ ಮಾಡಲಿಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲವೂ ಕೂಡ ನೀವು ರೆಡಿಯಾಗಿದ್ದೀರಾ, ನಿಮ್ಮ ಮೆಂಟಲ್ ಹೆಲ್ತ್, ಫಿಸಿಕಲ್ ಹೆಲ್ತ್ ಎಲ್ಲವೂ ಕೂಡ ಚೆಕ್ ಮಾಡಿ, ಅದಾದ ನಂತರ ಡಿಸೈಡ್ ಮಾಡಿ. ಸೊ ಇದನ್ನೆಲ್ಲವನ್ನು ಅಳವಡಿಸಿಕೊಂಡಂತಹ ಒಂದು ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ ಆಗಿತ್ತು. ಸೊ ಹಾಗಾಗಿ ಈ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನಗಂತೂ ಇದ್ರ ಬಗ್ಗೆ ತುಂಬಾ ಖುಷಿ ಇದೆ. ಅಟ್ಲೀಸ್ಟ್ ಬರುವ ಮುಂದಿನ ವರ್ಷ ಅಂದರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇದಕ್ಕಿಂತ ಬೆಟರ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಅನಿಸುತ್ತೆ, ಹಾಗೆ ಬೆಟರ್ ಆಗಿರುತ್ತೆ ಅಂತಲೂ ಕೂಡ ಭಾವಿಸಿದ್ದೀನಿ. ಮತ್ತು ನನ್ನ ರೆಸೊಲ್ಯೂಷನ್ಸ್ ಎಲ್ಲ ಏನಿದೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ಮಾಡ್ತೀನಿ. So please stay connected and please support me ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವರೆಲ್ಲರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ಖಂಡಿತ ನನಗೆ ಬೇಕಾಗುತ್ತೆ ಅಂತ ಹೇಳ್ತಾ ಕೊನೆಯದಾಗಿ ಎಲ್ರಿಗೂ ಕೂಡ thank you so much. ನಿಮ್ಮ ಮುಂದಿನ ವರ್ಷ ತುಂಬಾ ಚೆನ್ನಾಗಿರಲಿ, ನಿಮಗೆ ಒಳ್ಳೊಳ್ಳೆ ಆಫರ್ಸ್ ಬರಲಿ, ನಿಮ್ಮ ಒಳ್ಳೊಳ್ಳೆ ಅಂದ್ಕೊಂಡಿರೋದೆಲ್ಲ ಕೂಡ ಕನಸುಗಳು ನನಸಾಗಲಿ, ಒಳ್ಳೊಳ್ಳೆ ಗ್ರೋತ್ ಸಿಗಲಿ ಅಂತ ಹೇಳ್ತಾ ಇದ್ದೀನಿ. So thank you all.